ಇವತ್ತು ಪುತ್ತೂರಿನಲ್ಲಿ ಅತ್ಯಂತ ಚರ್ಚೆ ಇರತಕ್ಕಂಥ ಒಬ್ಬಳು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಂಥ ಪ್ರಕರಣ ನನಗೆ ಸುಮಾರು ಜೂನ್ ತಿಂಗಳ ಹದಿನೈದನೇ ತಾರೀಕಿಗೆ ನನ್ನ ಗಮನಕ್ಕೆ ಬಂದಿತ್ತು ಈಗ ಯಾರಿದ್ದಾರೆ ಅವರ ತಾಯಿ ನಮ್ಮಲ್ಲಿ ಬಂದು ಒಬ್ಬಳು ಹೆಣ್ಣುಮಗಳಿಗೆ ಅನ್ಯಾಯ ಆಗ್ತಾ ಇದೆ ನ್ಯಾಯ ಕೊಡಬೇಕು ನೀವು ಅಂತ ಹೇಳಿದ್ರೆ ನೀವು ಭಾಳ ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳುವಂಥ ವಿಚಾರವನ್ನು ನಮ್ಮ ಹತ್ರ ಪ್ರಸ್ತಾಪ ಮಾಡಿದಾಗ ನಾವು ಹೇಳಿದೆವು ಏನಾಗಿದೆ ಅಂತ ಘಟನೆಯನ್ನು ವಿಮರ್ಶೆ ಮಾಡಿದಾಗ ಮಗಳಿಗೆ ಮಗು ಡೆಲಿವರಿ ಆಗುವಂಥ ಸಮಯ ತುಂಬ ಸುಮ್ಮಿ ಬರ್ತಾಯಿದೆ ಅದನ್ನು ತಕ್ಷಣ ನೀವು ನ್ಯಾಯ ತೆಗೆಸಿಕೊಡುವಂಥ ಕೆಲಸ ಮಾಡಿಕೊಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡಿದಾಗ ನಾವು ಯಾರು ನೀವು ಆರೋಪ ಯಾರು ಮಾಡ್ತಾಯಿದ್ದಾರೆ ಪಿ ಜಿ ಜಗನ್ಯವಾಸ್ ಮತ್ತು ಅವರ ಮಕ್ಕಳ ಹತ್ರ ನಾವು ಅವರ ಅವರ ಹತ್ರ ಮಾತಾಡಿ ನಿಮಗೆ ಉತ್ತರವನ್ನು ಹೇಳ್ತೇವೆ ಅಂತ ಹೇಳೋದನ್ನು ನಾವು ಹೇಳಿದೆವು ಅದರ ನಂತರ ಎರಡು ಮೂರು ಬಾರಿ ಇವರ ಜೊತೆ ಪಿ ಜಿ ಜಗನ್ಯವಾಸ್ರವನ್ನ ನಾವು ಸಂಪರ್ಕ ಮಾಡಿದಾಗ ಪಿ ಜಿ ಜಗನ್ಯವಾಸರಾವ್ ಹೇಳಿದ್ರು ಮಗ ಹೋಗ್ತಾ ಇಲ್ಲ ಮದುವೆ ಆಗಲಿಕ್ಕೆ ಹೋಗ್ತಾ ಇಲ್ಲ ಅದು ನಾನು ಏನು ಮಾಡಬೇಕು ಅಂತ ಹೇಳುವಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದೇನೆ ಅಂತ ಹೇಳೋದನ್ನು ಹೇಳಿದರು ಆಗ ನಾನೊಂದು ಅದಕ್ಕೆ ಸ್ಪಷ್ಟ ಈಗ ಮ ನಿಮಗೂ ಗೊತ್ತಿಲ್ಲ ಅಂತ ಹೇಳ್ತೀರಿ ಅದಕ್ಕೋಸ್ಕರ ಹುಡುಗಿ ಮತ್ತು ಹುಡುಗನನ್ನು ಎದುರು ಕುತ್ತುಗೊಳಿಸಿ ಮಾತಾಡಿಸಿ ಇದನ್ನು ಸೌಹಾರ್ದವಾಗಿ ಮಗು ಏನು ಮದುವೆ ಆಗೋದ ಅಥವಾ ಏನು ಮುಂದಿನ ಹೆಜ್ಜೆ ಅಂತ ಹೇಳೋದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವ ಅಂತ ಹೇಳಿದಕ್ಕೆ ಇಬ್ಬರು ಒಪ್ಪಿದ ಕಾರಣಕ್ಕೋಸ್ಕರ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಈ ಹುಡುಗಿಯ ಮನೆಯಲ್ಲಿ ಅವರನ್ನು ಎರಡೂ ತಂಡಗಳನ್ನು ಎರಡೂ ಕುಟುಂಬದವರನ್ನು ಒಟ್ಟು ಸೇರಿಸಿಕೊಂಡು ಅಲ್ಲಿ ಮಾತನಾಡಿಸುವಂಥ ಕೆಲಸವನ್ನು ಮಾಡಿದರು ಆ ದಿವಸ ನಾನು ನನ್ನ ತಾಯಿಯನ್ನು ಬೇರೆ ಕಡೆ ಕರ್ಕೊಂಡು ಹೋಗುವಂಥ ಕಾರಣಕ್ಕೋಸ್ಕರ ನಾನು ಇರಲಿಲ್ಲ ಆದರೆ ನಮ್ಮ ಅಲ್ಲಿ ಕಳಿಸಿಕೊಟ್ಟು ಅಲ್ಲಿ ಆ ಮಾತನಾಡಿಸುವಂಥ ಕೆಲಸವನ್ನು ಮಾಡಿತು ಆ ಸಂದರ್ಭ ಹುಡುಗ ನಾನು ಮದುವೆ ಆಗುವುದಿಲ್ಲ ನಾನು ನಿನ್ನನ್ನು ಮದುವೆ ಆಗಲ್ಲ ಈ ರೀತಿಯ ಸ್ವಲ್ಪ ದೌಷ್ಟ್ಯವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಗಮನಕ್ಕೆ ಬಂತು ಮತ್ತು ಅಲ್ಲಿ ಯಾವುದೇ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಗಲಿಲ್ಲ ಅದು ಭಾನುವಾರ ಅದರ ಮರುದಿನ ಇಪ್ಪತ್ತ್ಮೂರನೇ ತಾರೀಕು ಅವರಿಗೆ ಇಪ್ಪತ್ತೊಂದು ವರ್ಷ ತುಂಬುವಂಥ ದಿವಸ ನಮ್ಮಂಥ ವಾಪಸ್ ಇವರು ತಾಯಿ ಬಂದರು ಇಪ್ಪತ್ತೊಂದು ವರ್ಷ ಆಯಿತು ಅವರು ಏನು ಸುದ್ದಿ ಇಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕಾದ್ರೆ ಅದಕ್ಕೆ ಅನೇಕ ಕಾನೂನು ಪ್ರಕ್ರಿಯೆಗಳಿದೆ ಅಲ್ಲ ಏನು ನೀವು ಮಾತಾಡಿಸಬೇಕು ಅಂತ ಹೇಳಿದರು ನಾನು ಮಾತಾಡ್ತೇನೆ ವಾಪಸ್ ಮಾತಾಡ್ತೇನೆ ಅಂತ ಹೇಳಿದಾಗ ಪು ಇವರು ಪಿ ಜಿ ಜಗನ್ನೇವಾಸರು ಹೇಳಿದರು ತನ್ನ ಮನೆಯಲ್ಲಿ ಕಾರ್ಯಕ್ರಮ ಇದಕ್ಕೋಸ್ಕರ ಅದನ್ನು ಮುಗಿಸಿ ನಾನು ಮಾತಾಡ್ತೇನೆ ಅಂತ ಹೇಳಿದರು ಸಂಜೆ ವಾಪಾಸ್ಸಲ್ಲಿ ನಾನು ಕಾಲ್ ಬರಲಿಲ್ಲ ಸಂಜೆ ನಾನು ಮಾತಾಡಿದಾಗ ಮರು ದಿವಸ ನನ್ನನ್ನು ಅವರು ಭೇಟಿಯಾದರು ಮರು ದಿವಸ ವಾಪಾಸ್ ಭೇಟಿಯಾದಾಗ ನಾನು ಸ್ಪಷ್ಟವಾಗಿ ಹೇಳಿದೆ ಇನ್ನು ಯಾವುದೇ ಕಾರಣಕ್ಕೋಸ್ಕರ ಇದನ್ನು ಮುಂದೆ ಹಾಕುವಂಥ ವ್ಯವಸ್ಥೆಗಳಿಲ್ಲ ಅದಕ್ಕೋಸ್ಕರ ನೀವು ನಾಳೆ ಅಮಾವಾಸ್ಯೆ ಅಮಾವಾಸ್ಯೆ ಒಂದು ಒಳ್ಳೆಯ ಕಾರ್ಯ ಮಾಡುವಂಥದ್ದು ಸರಿಯಲ್ಲ ಅದಕ್ಕೋಸ್ಕರ ನಾನು ಶುಕ್ರವಾರ ತನಕ ಅವರ ಹತ್ರ ಮಾತಾಡಿಸಿ ಹೇಳ್ತೇನೆ ಶುಕ್ರ ಶನಿವಾರ ರಜೆ ಶುಕ್ರವಾರದ ಒಳಗಡೆ ನೀವು ರಿಜಿಸ್ಟ್ರೇ ಮ್ಯಾರೇಜ್ ಮಾಡುವಂಥ ಕೆಲಸವನ್ನು ಏನು ಕಾನೂನು ಪ್ರಕ್ರಿಯೆಗಳು ಏನೆಲ್ಲ ಆಗಬೇಕು ಅದನ್ನು ಮಾಡಬೇಕು ಮತ್ತು ಇದು ಮದುವೆಯನ್ನು ಮಾಡಿ ಮಾಡಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಅವರು ಉಲ್ಲೇಖ ಮಾಡಿದರು ನನ್ನ ಮಗ ಯಾವುದಕ್ಕೂ ಹೋಗ್ತಾ ಇಲ್ಲ ಅವ ಸುಸೈಡ್ ಮಾಡ್ತಾನೆ ಅಂತ ಹೇಳುವಂಥ ಈ ವಿಚಾರವನ್ನು ಹೇಳ್ತಾ ಇದ್ದಾರೆ ಅದಕ್ಕೋಸ್ಕರ ದುಡ್ಡು ಕೊಟ್ಟಾದರೂ ಸಹ ಮುಗಿಸಿದ್ರೂ ಆಗ್ತಿತ್ತು ಅಂತ ಹೇಳೋದನ್ನು ಹೇಳಿದರು ಆಗ ನಾನು ವಾಪಸ್ ನನ್ನ ನಾನು ಕಾರ್ಯ ನನ್ನ ಆಫೀಸಿಗೆ ಬಂದಾಗ ತಾಯಿ ಬಂದಿದ್ದ ಅವರು ಬಂದಿದ್ದರು ನನ್ನ ಹತ್ರ ಬಂದಾಗ ಹೇಳಿದರು ನನ್ನ ಫೋನ್ ತೆಗಿತಾ ಇಲ್ಲ ಬ್ಲಾಕ್ ಮಾಡಿದ್ದಾರೆ ನನ್ನ ಮತ್ತು ಗಂಡನ ಫೋನ್ ಇಲ್ಲ ಬ್ಲಾಕ್ ಮಾಡಿದ್ದಾರೆ ನೀವೊಂದು ಫೋನ್ ಮಾಡಿ ಅಂತ ನಾನು ಈಗ ಮಾತಾಡಿಸಿ ಬಂದದಮ್ಮ ನೀವು ಅವ್ರ ವಿವರವನ್ನು ಹೇಳಿದರು ನಾನು ಇಷ್ಟು ಸ್ಪಷ್ಟ ಹೇಳಿದ್ದೇನೆ ಶುಕ್ರವಾರದ ಒಳಗಡೆ ರಿಜಿಸ್ಟರ್ ಮ್ಯಾರೇಜ್ ಮಾಡುವಂಥ ಕೆಲಸಕ್ಕೆ ಆ ಕ ಕೆಲಸ ಏನೆಲ್ಲ ಆಗಬೇಕು ಅದನ್ನು ಮಾಡಬೇಕು ಅದು ಏನು ಬೇಕೋ ಅವರ ಕಡೆಯಿಂದ ಏನು ಬೇಕೋ ಅದು ಇಲ್ಲಿ ಮಾಡುವುದಲ್ಲ ಮಂಗಳೂರಲ್ಲಿ ಮಾಡೋ ಮಾಡುವಂಥವ್ರಿಗೆ ಒಪ್ಪಿದ್ರು ಅದಕ್ಕೂ ಸಹ ಮಂಗಳೂರು ಆಯ್ತು ಮಂಗ್ಳೂರು ರಿಜಿಸ್ಟ್ರ್ ಮ್ಯಾರೇಜ್ ಕಾನೂನು ಲೀಗಲಿ ಆಗಬೇಕು ಅದು ಯಾಕಂದರೆ ಮಗು ನಾಳೆ ಅನಾಥ ಅಂದರೆ ನಾನು ಆ ಶಬ್ದವನ್ನು ತೆಗಿಬಾರ್ದು ನಿಜವಾಗಿ ನನಗೆ ಇಲ್ಲಿ ಕನ್ಸನ್ ಇರ್ತಕ್ಕಂಥದ್ದು ಆ ಮಗು ಇವತ್ತಿಗೂ ಸನ್ನಾಫ್ ಇಲ್ಲದೆ ಇರತಕ್ಕಂಥ ಮಗು ನಾನು ಹೇಳ್ತಾ ಇರ್ತಕ್ಕಂಥದ್ದು ಹುಡುಗ ಹುಡುಗಿ ಪ್ರಶ್ನೆ ಒಂದು ಭಾಗ ಎರಡನೇದು ಆ ಮಗು ಇನ್ನು ಎಷ್ಟೋ ವರ್ಷ ಆಯುಷ್ಯ ಇರತಕ್ಕಂಥ ಸಂದರ್ಭ ಅಲ್ಲಿ ಆಫ್ ಅಂತ ಹೇಳುವಂಥದ್ದು ಇರಬೇಕಿತ್ತು ಅಂತ ಹೇಳುವಂಥದ್ದು ನನ್ನ ವೈಯಕ್ತಿಕ ಕನ್ಸನ್ ಇರ್ತಕ್ಕಂಥದ್ದು ಅದಕ್ಕೋಸ್ಕರ ಇದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿತ್ತು ಅದರ ನಂತರ ಇಲ್ಲ ಅವ್ರು ಏನು ಹೇಳಿದ್ರು ಏನು ಹೇಳಿದ್ರು ಅಂತ ವಾಪಸ್ ಕೇಳಿದರು ನನಗೆ ಅವರು ಹೇಳಿದ್ರು ಇದನ್ನೇ ಹೇಳಿದರು ಅವ್ರಿಗೆ ಓದ್ತಾ ಇಲ್ಲ ಸಾಯಿಲಿಗೆ ಹೋಗ್ತಾ ಇದ್ದಾನೆ ಅದು ದುಡ್ಡು ಕೊಟ್ಟಾದರೂ ನಾನು ಸರಿ ಮಾಡ್ಬೋದಿತ್ತು ಹೇಳಿದಕ್ಕೆ ನಾನು ಇದನ್ನೇ ಸ್ಪಷ್ಟ ಹೇಳಿದ್ದೇನೆ ಅಮ್ಮ ಇದೇನಿಲ್ಲ ಶುಕ್ರವಾರವರ ತನಕ ನೀವು ಸಹ ಸಮಯ ಕೊಡಬೇಕು ಶುಕ್ರವಾರದ ಒಳಗಡೆ ಅವರು ರಿಜಿಸ್ಟರ್ ಮಾಡುವಂಥ ಪ್ರಕ್ರಿಯೆ ಮಾಡಬೇಕು ಅಂತ ನಾನು ಹೇಳಿದ್ದೇನೆ ಅಂತ ಹೇಳೋದನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ ಅದರ ನಂತರ ಯಾವಾಗ ಯ ಮಗುವಿಗೆ ಹುಡುಗಿ ಜನ್ಮ ಕೊಡ್ಲ ಆದರೆ ಮರುದಿವಸ ನಾನು ಹೋಗಿ ಆಸ್ಪತ್ರೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಅವರ ತಂದೆ ಹತ್ರ ತಾಯಿ ಹತ್ರ ಮಾತಾಡಿಸಿ ಅವರಿಗೆ ಆಸ್ಪತ್ರೆಯಲ್ಲಿ ಏನು ಇ ಎಸ್ ಐ ಸೌಲಭ್ಯ ಮತ್ತು ಟಾಟಾ ಯಾವುದೊಂದು ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ಆಗದೇ ಇರತಕ್ಕಂಥ ವಿಚಾರವನ್ನು ಆಸ್ಪತ್ರೆಯ ಸಿಬ್ಬಂದಿಗಳ ಹತ್ರ ಮಾತಾಡಿಸಿ ಅದನ್ನು ಸರಿಪಡಿಸುವಂಥ ಪ್ರಯತ್ನವನ್ನು ಮಾಡಿದೆ ಅದು ಸಹ ಅವರಿಗೆ ಈ ಕಾರಣಕ್ಕೋಸ್ಕರ ಕಾನೂನಿನ ಕೆಲವು ತೊಡಕಿಗೋಸ್ಕರ ಟೆಕ್ನಿಕಲ್ ತೊಡಕಿಗೋಸ್ಕರ ಅದು ಆಗಲಿಲ್ಲ ಈ ರೀತಿಯ ಕೆಲಸಗಳು ನಮ್ಮಿಂದ ಆಗಿದೆ ಮತ್ತು ಯಾವುದೇ ಸಂದರ್ಭ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಒಂದಷ್ಟು ತಿರುಚಿ ಅಥವಾ ಯಾವುದೋ ಒಂದು ಶಬ್ದಗಳು ತಿರುಚಿ ಬರುವಂಥ ಪ್ರ ಕೆಲಸಗಳಾಗ ನಾವು ಗಮನಿಸಿದ್ದೀವಿ ನಾವು ಯಾಕೆ ಸುಮ್ಮನೆ ಕೂತಿದ್ದೇವೆ ಅಂತ ಹೇಳಿದರೆ ನಾವು ಈ ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕವಾಗಿ ಇದರಲ್ಲಿ ಮಾತಾಡುವಂಥ ಕೆಲಸವನ್ನು ನಾನೊಬ್ಬ ಸಂಘಟನೆ ಜವಾಬ್ದಾರಿದ್ದು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಮತ್ತೊಮ್ಮೆ ಕ್ಲಿಯರಾಗಿ ನಾನು ಮಾಡಿದ್ದೇನೆ ಯಾಕೆ ಇದನ್ನು ಮಾತಾಡಲಿಕ್ಕೆ ನಾವು ಪಬ್ಲಿಕ್ಕಾಗಿ ಮಾತಾಡಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಕೇಳಿದರೆ ಇವತ್ತು ಎರಡು ಕುಟುಂಬದ ವ್ಯವಸ್ಥೆ ಇದೆ ಒಂದು ಹುಡುಗ ಹುಡುಗಿಯ ಲೈಫ್ ಅಂದರೆ ಅವರ ಜೀವನದ ವ್ಯವಸ್ಥೆ ಅದನ್ನು ನಾವು ರಸ್ತೆಯಲ್ಲಿ ಮಾತಾಡಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ ನಾವು ಸುಮ್ಮನೆ ಕೂತಿದ್ದೆ ಹೊರತು ನಮ್ಮ ಹತ್ರ ಅಡಗಿ ಕೂತ್ಕೊಳ್ಳುವಂಥ ಯಾರು ಪ್ರಶ್ನೆ ಮೊನ್ನೆ ಪ್ರಶ್ನೆ ಎಲ್ಲಿ ಅಡಗಿದ್ದಾರೆ ಅಂತ ಹೇಳೋದು ಅಡಗಿ ಕೂತ್ಕೊಳ್ಳಿಕ್ಕೆ ನಾವೇನು ಇವತ್ತಿನವರಿಗೂ ನಾವು ಅಡಗಿ ಕೂತ್ಕೊಳ್ಳಿಲ್ಲ ನಾಳೆಗೂ ಅಡಗಿ ಕೂತ್ಕೊಳ್ಳೋರಲ್ಲ ಆದರೆ ಯಾವುದು ಕೆಲಸ ಹೇಗೆ ಮಾಡಬೇಕು ಅಂತ ನಮಗೆ ಪ್ರಾಮಾಣಿಕವಾಗಿ ಗೊತ್ತಿದೆ ಮತ್ತು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ ಇವತ್ತು ಯಾರೆಲ್ಲ ಈ ಪತ್ರಿಕೆಗಳಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥದ್ದು ಪ್ರೆಸ್ ಮೀಟ್ ಮಾಡುವಂಥದ್ದು ಪ್ರತಿಭಟನೆ ಮಾಡುವಂಥದ್ದು ಇದ್ದಾರಲ್ಲ ಅವರು ಇವತ್ತು ಕಾಡ್ಗಿಚ್ಚಿನಲ್ಲಿ ಬೇಳೆ ಬೇಯಿಸಿಕೊಳ್ಳುವಂಥ ಅನ್ನ ಬೇಯಿಸುವಂಥ ಕೆಲಸಕ್ಕೆ ಕೈ ಆಗ್ತಾರೆ ಅಷ್ಟು ಹೊರತು ನಮ್ಮಷ್ಟು ಪ್ರಾಮಾಣಿಕವಾಗಿ ಈ ಈ ಕೇಸಲ್ಲಿ ಪ್ರತಿ ಕೇಸಿನಲ್ಲಿ ಇರ್ಬೋದು ಈ ಕೇಸಿನಲ್ಲಿ ಪರ್ಟಿಕ್ಯುಲರ್ ಈ ಕೇಸ್ನಲ್ಲಿ ಕೆಲಸ ಮಾಡಿದವರು ಯಾರೂ ಇಲ್ಲ ನಾವು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ನಾವು ಎಲ್ಲರೂ ಎದುರು ಹೇಳ್ತೇನೆ ಪಿ ಜಿ ಜಗನ್ನೇಶ್ವರ ಅವರು ಹೇಳ್ತೇನೆ ಇದಕ್ಕೆ ಈಗ ಪರಿಹಾರ ಇರ್ತಕ್ಕಂಥ ರಿಜಿಸ್ಟ್ ಮ್ಯಾರೇಜ್ ಇಮಿಡಿಯೇಟ್ ಆಗಬೇಕು ಯಾಕಂದರೆ ದಿನ ತುಂಬ್ತಾ ಗರ್ಭಿಣಿ ಗರ್ಭಿಣಿಗೆ ಡೆಲಿವರಿಗೆ ದಿನ ತುಂಬ್ತಾ ಬರ್ತಾ ಇದೆ ಇನ್ನು ಕೊನೆ ಹಂತದಲ್ಲಿ ಬೇರೆ ಯಾವುದೇ ವ್ಯವಸ್ಥೆಗಳಿಲ್ಲ ಅಂತ ಸ್ಪಷ್ಟ ಅವರಿಗೂ ಹೇಳಿದೆ ಇವರಿಗೂ ಹೇಳಿದ್ದೇನೆ ಮತ್ತು ನಮ್ಮ ಕಡೆಯಿಂದ ಯಾವುದೇ ಸಂದರ್ಭದಲ್ಲಿ ನಮಗೆ ಗೊತ್ತಿದೆ ನಾವು ಏನು ಸಂಘಟನೆ ಇಂಥ ಅನೇಕ ಇಂಥದ್ದ ಅನೇಕ ಘಟನೆಗಳನ್ನು ನಾವು ಎದುರಿಸಿ ಇದನ್ನು ಸಹ ಇದು ಮಾಡಿರ್ತಕ್ಕಂಥದ್ದು ಇದೆ ಅನೇಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಟ್ಟದ ಕೊಟ್ಟಿರ್ತಕ್ಕಂಥದ್ದು ಇದೆ ಇದು ಏಳು ತಿಂಗಳು ಕಳೆದ ನಂತರ ಅಬೋರ್ಷನ್ ಮಾಡಿಸ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ನನಗೆ ಇರಲಿ ಶರಣ ಬೊಂಪಲಿರಿಗೆ ಚೆನ್ನಾಗಿ ಗೊತ್ತಿದೆ ಅಬೋರ್ಷನ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಯಾವುದನ್ನು ಯಾವ ರೀತಿ ಮಾಡ್ಬೋದು ಅಂತಾರೆ ಚೆನ್ನಾಗಿ ನಮ್ಗೆ ಗೊತ್ತಿದೆ ನಮಗೂ ಸಂಸಾರ ಇದೆ ನಮಗೂ ಹೆಣ್ಣು ಮಕ್ಕಳಿದ್ದಾರೆ ನಮ್ಮ ಮನೆ ಬಂದಿದ್ದ ನಮಗೂ ಸಮಾಜದಲ್ಲಿ ಏನೆಲ್ಲ ನಡೀತದೆ ಯಾವುದೇ ಆಸ್ಪತ್ರೆ ಏನು ನಡೀತದೆ ನಮ್ಗೆ ಗೊತ್ತಿದೆ ಸುಮ್ಮನೆ ಇದು ಇವತ್ತು ನಿನ್ನೆ ನಾನು ಯಾರು ಹೇಳಿಕೆಯನ್ನು ನೋಡಿದೆ ಅಬಾರೇಷನ್ ಮಾಡಿಸ್ಲಿಕ್ಕೆ ಹೇಳಿದ್ರು ಒಂದು ನಿಮಿಷ ಎಬಾರ್ಷನ್ ಮಾಡಲಿಕ್ಕೆ ಹೇಳಿದ್ರು ಅಂತ ಹೇಳಿದ್ರು ಹೇಳಿದರು ಎಬೋರ್ಷನ್ ಮಾಡಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು ನಮ್ ಅಲ್ಲ ನಮಗೆ ಗೊತ್ತಿದೆ ನಾವೇನು ಹುಚ್ಚ ಇದೆಲ್ಲ ಹುಚ್ಚರಲ್ಲ ಆದರೆ ಆ ಶಬ್ದದ ಅವಶ್ಯಕತೆ ಇದೆ ದುಡ್ಡಿನ ವಿಷಯವನ್ನು ನಾನು ಸ್ಪಷ್ಟವಾಗಿ ಅವರು ಹೇಳಿದರು ಇದು ಅವು ಹೋಗ್ತಾ ಇಲ್ಲ ದುಡ್ಡು ಕೊಟ್ಟಾದರೂ ಸಹ ಮುಗಿಸ್ಬೋದಿತ್ತು ಅಂತ ಹೇಳೋದನ್ನು ಹೇಳಿದ್ರು ಇವರು ನಾಲ್ಕು ಸಲ ಕೇಳಿದರು ಏನು ಹೇಳಿದರು ಅವರು ಏನು ಹೇಳಿದ್ರು ಏನು ಹೇಳಿದ್ರು ಅಂತ ಕೇಳಿದಾಗ ಅವರು ಹೀಗೆ ಹೇಳಿದಾರಮ್ಮ ಆದರೂ ನಾನು ಹೇಳಿದ್ದು ಇದನ್ನೇ ನಾನು ಮತ್ತೆ ಕೊನೆಗೆ ಯಾವಾಗ ಇದು ಎಫ್ಐ ಆರ್ ಆಯಿತು ಇದು ನಾವು ಹಿಂದಿನ ಹಿಂದಿನ ಪ್ರಕರಣದಲ್ಲಿ ಏನು ಅದರ ಘಟನೆ ಗಮನಕ್ಕೆ ಬರಲಿಲ್ಲ ಯಾವುದು ಒಂದೂವರೆ ತಿಂಗಳ ಹಿಂದೆ ಸ್ಟೇಷನ್ ನಡೆದ ಘಟನೆ ಬರಲಿಲ್ಲ ಇದು ಕೊನೆಯ ಮೊನ್ನೆ ಏಳು ದಿವಸಗಳ ಘಟನೆಯನ್ನು ಹೇಳ್ತಾ ಇದ್ದೇನೆ ಕೊನೆಯ ದಿವಸ ಕೇಸ್ ಮಾಡೋ ದಿವಸ ಸಂಜೆ ಐದು ಗಂಟೆ ತನಕ ಈ ತಾಯಿ ನಮ್ಮ ಆಫೀಸಲ್ಲಿ ಮಾತಾಡಿದ್ದೀವಿ ನಾವು ಅದರ ನಂತರ ಎಂಟು ಗಂಟೆವರೆಗೆ ಇವರು ವಕೀಲರ ಹತ್ರ ನಾನು ಮಾತಾಡಿ ಹೇಳ್ತೇನೆ ಅಂತ ಹೇಳೋದನ್ನು ಹೇಳಿದ್ರು ನಾವು ವಕೀಲರ ಹತ್ರ ಈ ಪ್ರೊಸೀಜರಿಗೆ ವಕೀಲರ ಹತ್ರ ಮಾತಾಡ್ತೇನೆ ಅಂತ ಹೇಳಿದ್ರು ಆಗ ನಾವು ಎಂಟು ಗಂಟೆವರೆಗೆ ಟೈಮ್ ತಕೊಂಡರು ಆಗ ಹೇಳಿದ ಎಂಟು ಗಂಟೆಗೆ ಇವರು ಇವರು ಹೇಳಿದ್ರು ನನಗೆ ವಕೀಲರು ಸಿಗಲಿಲ್ಲ ಪಿ ಜಿ ಜಗನ್ನ ಹೇಳಿದ್ರು ನನಗೆ ವಕೀಲರು ಸಿಗಲಿಲ್ಲ ಸೊ ನಾನು ಎಂತ ಹೇಳ್ದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹಾಗೆ ನಾನು ಹೇಳಿದೆ ಇನ್ನೂ ನನ್ನ ಹತ್ರ ಇಲ್ಲ ನೀವು ಮಾಡೋದಿದ್ರೆ ಎಂಟು ಶುಕ್ರವಾರದ ಒಳಗಡೆ ರಿಜಿಸ್ಟರ್ ಮಾಡುವಂಥ ವ್ಯವಸ್ಥೆಯನ್ನು ಹೇಳಬೇಕು ಅಂತ ಹೇಳಿದಾಗ ಈ ತಾಯಿ ಹೇಳಿದಿಲ್ಲ ನಾನು ಕೇಸ್ ಮಾಡ್ತೇನೆ ಆಯ್ತಮ್ಮ ನೀನು ಕೇಸ್ ಮಾಡು ನಮ್ಮ ಅಪೇಕ್ಷೆ ಇರತಕ್ಕಂಥದ್ದು ಇವತ್ತು ಯಾರು ಈ ರೀತಿ ಸಂತ್ರಸ್ತೆ ಆಗಬಾರ್ದು ಆ ದೃಷ್ಟಿಯಿಂದ ಒಂದು ಹುಡುಗ ಹುಡುಗಿ ನ್ಯಾಯ ಸಿಗಬೇಕು ಮತ್ತು ಆ ಮಗು ಅನಾಥ ಆಗಬಾರ್ದು ಅಂತ ಹೇಳೋ ಅನಾಥ ಅಂತ ಹೇಳಿದ್ರೆ ಮತ್ತೆ ಇವತ್ತು ಅವರು ಇರ್ಬೋದು ಬಟ್ ಆ ಸನ್ ಆಫ್ ಇರೋದೇ ಇರತಕ್ಕಂಥ ಮಗು ಆಗಬಾರ್ದು ಸಮಾಜದಲ್ಲಿ ಹೇಳುವ ದೃಷ್ಟಿಯಿಂದ ಕನಸನ್ನಿಂದ ಒಳ್ಳೆಯದರಲ್ಲಿ ಮುಗಿಬೇಕು ಅಂತ ಹೇಳೋದು ನಮ್ಮ ಮಾನಸಿಕತೆ ಇದ್ದದ್ದು ಸತ್ಯ ಒಳ್ಳೆದಂದರೆ ಆ ಹುಡುಗ ಹುಡುಗಿ ಯಾರೋ ಇದ್ದಾರೆ ಅವರು ಮದುವೆ ಆಗಬೇಕು ಅಥವಾ ಒಳ್ಳೇದಲ್ಲ ನೋಡಿಕೊಳ್ಬೇಕು ಅಂತ ಹೇಳುವಂಥ ನಮ್ಮ ಮಾನಸಿಕತೆ ಸತ್ಯ ಆ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ಇದನ್ನು ಏನೆಲ್ಲ ನಮ್ಮ ನಮ್ಮ ಶಕ್ತಿ ಬುದ್ಧಿವಂತಿಕಿದೆ ಅದನ್ನು ಮಾಡಿದ್ದೇವೆ ಜೊತೆಗೆ ಇದರ ಸಂಘಟನೆಯನ್ನು ಕೇಳಿ ಕೇಳ್ಕೊಂಡು ಬರುವಂಥ ಕೆಲಸಗಳನ್ನು ಇನ್ನೇ ಒಂದಷ್ಟು ಸಂಘಟನೆಗಳ ಮಾಡಿದ್ದಿರತಕ್ಕಂಥದ್ದನ್ನು ನಾನು ಅವರಿಗೆ ಉಲ್ಲೇಖ ಮಾಡ್ತೇನೆ ಸಂಘಟನೆ ಇವತ್ತು ಬೀದಿ ಬದಿಯಲ್ಲಿ ಇಂಥದ್ದನ್ನು ಮಾತನಾಡಿ ಮುಗಿಸುವುದಲ್ಲ ಅಂತ ಹೇಳಿ ಒಂದು ಸ್ಪಷ್ಟತೆ ಅರಿವು ಇತ್ತು ಸಂಘಟನೆ ಇದನ್ನು ಮಾಡಲಿಲ್ಲ ನಮ್ಮ ವಜ್ರಂಗಾಳದ ಸಂಘಟನೆಯ ಪ್ರಮುಖರು ಇದರಲ್ಲಿ ಏನೆಲ್ಲ ಮಾಡಬೇಕು ಪೂರ್ತಿಯಾಗಿ ಪ್ರಯತ್ನವನ್ನು ಮಾಡಿ ಸೌಹಾರ್ದತೆ ಮುಗಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಾಗದಿರತಕ್ಕಂಥ ಸಂದರ್ಭ ಕೇಸು ಕೊಡಿ ಕಾನೂನಿದೆ ಕೇಸು ಕೊಡಿ ಯಾರು ಇವರು ಅಲ್ಲ ಡಿ ಎನ್ ಎ ಟೆಸ್ಟ್ ಆಗಬೇಕು ಆಗಬೇಡ ಈ ಚರ್ಚೆಗಳಾಗ್ತಾ ಇತ್ತು ಆದರೆ ಕೇಸು ಕೊಡಿ ನ್ಯಾಯಾಲಯ ಇದೆ ಕೋರ್ಟ್ ಇದೆ ಪೊಲೀಸರು ಇದೆ ಅಂತ ಹೇಳೋದನ್ನು ನಾವು ನಾನು ಸ್ಪಷ್ಟವಾಗಿ ಅವರ ತಾಯಿಗೂ ಹೇಳಿದ್ದೇನೆ ನೀವು ಕೇಸು ಕೊಡಿ ಅಮ್ಮ ನಿಮ್ಮ ಜೊತೆ ನಾವು ಇದ್ದೇವೆ ಅಂತ ಹೇಳೋದನ್ನು ಹೇಳಿದ್ದೇನೆ ಮರುದಿನ ಆಸ್ಪತ್ರೆಗೆ ಹೋಗಿ ಹೇಳಿದ್ದೆ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳೋದನ್ನು ನಾನು ಉಲ್ಲೇಖ ಮಾಡಿದ್ದೇನೆ ಇನ್ನೂ ಮಾಧ್ಯಮಗಳಲ್ಲಿ ಸ್ಟೇಟ್ಮೆಂಟ್ಗಳನ್ನು ಗಮನಿಸಿದಾಗ ಅವರಲ್ಲಿ ಹೋಗಿದ್ದಾರೆ ಇವರಲ್ಲಿ ಹೋಗಿದ್ದಾರೆ ಬಿಜೆಪಿಯಲ್ಲಿ ಹೋಗಿದೆ ಅದೆಲ್ಲಿ ಹೋಗಿದೆ ಅಂತ ಇದು ಒಂದು ಸ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಷಯ ಯಾವುದೋ ಒಂದು ಸಣ್ಣ ಅತ್ಯಾ ಸಣ್ಣ ಅಲ್ಲ ಮತ್ತೆ ತಿದ್ದು ಇದು ಮಾಡಬೇಡಿ ಅತ್ಯಾಚಾರ ಪ್ರಕರಣ ಇದ್ರೆ ಅದಕ್ಕೆ ಒಂದು ಹೋರಾಟ ಮಾಡುವಂಥದ್ದು ಅದು ನ್ಯಾಯ ಸಿಬ್ಬಿ ಇದು ಅತ್ಯಾಚಾರ ಪ್ರಕರಣ ಅಂತ ಗಮನಿಸುವುದಾದರೆ ಇವತ್ತು ಒಬ್ಬಳು ಹುಡುಗಿ ಒಂಬತ್ತು ತಿಂಗಳ ಗರ್ಭಿಣಿಯಾಗಿ ಬಂದಿರತಕ್ಕಂಥ ಸಂದರ್ಭ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಆ ಸಂದರ್ಭದಲ್ಲಿ ಒಬ್ಬ ಮಗುವಿನ ಲೈಫಿನ ಪ್ರಶ್ನೆ ಒಂದು ಮೂರು ಜೀವನದ ಪ್ರಶ್ನೆ ಎರಡು ಕುಟುಂಬದ ಜೀವನದ ಪ್ರಶ್ನೆ ಒಂದು ಮಗು ತಾಯಿಯ ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಒಬ್ಬ ಹುಡುಗ ನಾಳೆ ಲೈ ಯಾರು ಸಾಯ್ತಾರೆ ಯಾರು ಬದುಕ್ತಾರೆ ಅಂತ ಹೇಳುವಂಥ ಪ್ರಶ್ನೆ ಶುರು ಆದಾಗ ನಮಗೂ ಬಾರಿ ಅಷ್ಟು ಸುಲಭವಾಗಿ ಇದನ್ನು ಹ್ಯಾಂಡಲ್ ಮಾಡುವಂಥದ್ದು ಈಸಿಯಾಗಿದ್ದ ಅಲ್ಲ ಈ ರೀತಿಯ ವಿಚಾರಗಳು ಬಂದಾಗ ನಿನ್ನೆ ಎಸ್ ಡಿ ಪಿ ಅವರು ನಿನ್ನೆ ಪ್ರತಿಭಟನೆ ಮಾಡಿರ್ತಕ್ಕಂಥ ಗಮನಿಸಿದ್ದೇನೆ ನಾನು ಅವರಿಗೆ ನೇರವಾಗಿ ನಾವು ಪ್ರಶ್ನೆಯನ್ನು ಹಾಕ್ತಾ ಇದ್ದೇವೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಕಸದ ಲಾರಿಯಲ್ಲಿ ಒಬ್ಳು ಹೆಣ್ಮಗಳನ್ನು ಹೆಣ್ಮಗಳನ್ನ ಶವವನ್ನು ಕಳಿಸಿರ್ತಕ್ಕಂಥ ಪ್ರತಿಮೆ ಯಾಕೆ ನಿಮ್ಮ ಕಣ್ಣಿಗೆ ಬಿಡುವುದಿಲ್ಲ ಇತ್ತೀ ಅದು ಬಿಡಿ ನೀವು ಸು ದೂರ ಬೇಡ ಇಲ್ಲಿ ಸುಳ್ಳ್ಯದಲ್ಲಿ ಒಂದು ವರ್ಷದ ಹಿಂದೆ ಒಬ್ಬ ಹಿಂದೂ ಹೆಣ್ಣುಮಗಳು ಒಬ್ಬ ಚಪ್ಪಲ ಅಂಗಡಿಯನ್ನ ಮಗನನ್ನು ಮದುವೆ ಆಗುವಂಥ ಪ್ರಯತ್ನ ಮಾಡಿದಾಗ ಅವನು ಓಡೋದು ಅವನನ್ನು ಅಡಗಿಸಿ ಸಿಟ್ಟಿರ್ತಕ ನಿಮ್ಮ ಗಮನಕ್ಕೆ ಬರಲಿಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ಧರ್ಮದವರ ಬಗ್ಗೆ ನೀವು ಮಾತಾಡುವಂಥದ್ದು ಬಹಳ ಸಂತೋಷ ನಮಗೆ ಖುಷಿಯೈತೇನೆ ಅದರಲ್ಲಿ ಬೇಜಾರಿಲ್ಲ ಆದರೆ ಅದರಿಂದ ಮೊದಲು ನಿಮ್ಮ ಮಕ್ಕಳು ಎಷ್ಟು ಇಷ್ಟು ಸಮಸ್ಯೆ ಎಷ್ಟು ಜನ ಇದರ ಸಮಸ್ಯೆ ಇದೆ ಅದನ್ನು ನೋಡಿ ಅದರ ನಂತರ ನಮ್ಮ ವಿಷಯಕ್ಕೆ ಮಾತಾಡ್ಲಿಕ್ಕೆ ಬನ್ನಿ ನಮ್ಗೆ ಗೊತ್ತಿಲ್ಲ ಇದನ್ನು ಏನು ಮಾಡಬೇಕು ಏನು ಮಾಡಬೇಕು ಯಾರಿಗೆ ನ್ಯಾಯ ತೆಗೆಸಿಕೊಳ್ಬೇಕು ಅಂತ ಸ್ಪಷ್ಟವಾಗಿ ಗೊತ್ತಿದೆ ನಾನು ಹೇಳ್ತಾ ಇದ್ದೆ ಇವತ್ತಿಗೂ ನಾನು ಇವತ್ತು ಯಾವುದೇ ಸಂಘಟನೆ ಜವಾಬ್ದಾರಿ ಇಲ್ಲ ಇದ್ದರೂ ಸಹ ನನಗೆ ಸ್ಪಷ್ಟವಾಗಿ ಗೊತ್ತಿದೆ ಅನ್ಯಾಯದಲ್ಲಿ ಅದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವು ಯಾವತ್ತೂ ಮುಂದೆ ಇದ್ದೇವೆ ನ್ಯಾಯ ಯಾರಿಗೆ ಸಿಗಬೇಕು ಅವರ ಜೊತೆ ನಾವು ನೂರು ಇರ್ತೇವೆ ಇವತ್ತು ಹೇಳ್ತಾ ಇದ್ದರೆ ನಾಳೆಯೂ ಇದನ್ನೇ ಹೇಳ್ತಾ ಇದ್ದೇವೆ ಯಾರಿಗೆ ಯಾರಿಗೆ ಅನ್ಯಾಯ ಆಗಿದೆ ಯಾರಿಗೆ ನ್ಯಾಯ ಸಿಗಬೇಕು ಅವರ ಜೊತೆ ನಾವು ಇರ್ತೇವೆ ಅಂತ ಹೇಳ್ದನ್ನು ಸ್ಪಷ್ಟಪಡಿಸ್ತಾ ಇದ್ದೇವೆ